ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಿರೂಪಕಿ ಕರುನಾಡ ಕನ್ನಡತಿ ಅಪರ್ಣಾ ಅವರು ನಮ್ಮನ್ನೆಲ್ಲ ಬಿಟ್ಟು ಬಾರದ ಊರಿಗೆ ಸಾಗಿದ್ದು ಕೇಳಿ ಕನ್ನಡ ಭಾಷಾ ಪ್ರಿಯರಿಗೆ ಆಘಾತ ತಂದಿದೆ. 90ರ ದಶಕದಲ್ಲಿ ದೂರದರ್ಶನದ ಮೂಲಕ, ಆಕಾಶವಾಣಿ ಮೂಲಕ ಅಪರ್ಣಾ ಮನೆ ಮಾತಾಗಿದ್ದರು. ಸ್ಪಷ್ಟ ಕನ್ನಡದ ಮೂಲಕ ಎಲ್ಲ ಕನ್ನಡಿಗರ ಹೃದಯದಲ್ಲಿ ಶಾಶ್ವತವಾಗಿ ನಿಂತಿದ್ದರು. ಮೇರುನಟ ಡಾಕ್ಟರ್ ರಾಜ್ಕುಮಾರರ ನಂತರ ಕನ್ನಡ ಭಾಷೆಯನ್ನು ಮಾಧ್ಯಮಗಳಲ್ಲಿ ಶ್ರೀಮಂತಗೊಳಿಸಿದ್ದು ಅಪರ್ಣಾ ಎಂದರೆ ತಪ್ಪಾಗಲಾರದು. ಸಾವಿರ ಸಾವಿರ ಕಾರ್ಯಕ್ರಮಗಳಿಗೆ ನಿರೂಪಣೆ ಮಾಡಿ ಸೈ ಎನಿಸಿಕೊಂಡವರು. ಪುಟ್ಟಣ್ಣ ಕಣಗಾಲ್ರವರ ಮಸಣದ ಹೂವು ಮೂಲಕ ಬೆಳ್ಳಿ ತೆರೆಗೆ ಪಾದಾರ್ಪಣೆ ಮಾಡಿದ್ದವರು. ನಂತರದ ದಿನಗಳಲ್ಲಿ ಕಾರ್ಯಕ್ರಮಗಳ ನಿರೂಪಣೆಯ ಜೊತೆ ಜೊತೆಗೆ ಧಾರಾವಾಹಿಗಳ ಲೋಕದಲ್ಲಿ ಮಿಂಚಿದ್ದರು. ತೀರಾ ಇತ್ತೀಚಿನ ವರ್ಷಗಳಲ್ಲಿ ಹಾಸ್ಯ ಕಾರ್ಯಕ್ರಮವೊಂದರಲ್ಲಿ ವರಲಕ್ಷ್ಮಿ ಎಂಬ ಪಾತ್ರದ ಮೂಲಕ ಕನ್ನಡದ ಜನರಿಗೆ ತಮ್ಮ ಅಭಿನಯ, ಹಾವ ಭಾವ ಮತ್ತು ಮಾತುಗಳಿಂದ ಮನವನ್ನು ರಂಜಿಸಿದ್ದರು. ಸದಾ ಹಸನ್ಮುಖಿಯಾಗಿರುತ್ತಿದ್ದ ಅಪರ್ಣಾರನ್ನು ಕ್ಯಾನ್ಸರ್ ಎಂಬ ಕಾಯಿಲೆ ನುಂಗಿ ಹಾಕಿದೆ. ಆದರೆ ದೈಹಿಕವಾಗಿ ಅಪರ್ಣರನ್ನು ಕ್ಯಾನ್ಸರ್ ನಮ್ಮಿಂದ ದೂರ ಕರೆದುಕೊಂಡು ಹೋಗಿರಬಹುದು. ಮಾನಸಿಕವಾಗಿಯೂ ಮತ್ತು ಅನೇಕ ಕಾರ್ಯಕ್ರಮಗಳಲ್ಲಿ, ಧಾರಾವಾಹಿಗಳಲ್ಲಿ, ಸಿನಿಮಾಗಳಲ್ಲಿ ನಟಿಸಿ ನಮ್ಮೊಂದಿಗೆ ಅಪರ್ಣರವರು ಚಿರವಾಗಿಯೇ ಇದ್ದಾರೆ. ಕಲಾವಿದರಿಗೆ ಸಾವಿಲ್ಲ ಎಂಬ ಮಾತಿದೆ. ಅಪರ್ಣ ಅವರ ಆತ್ಮವೂ ಕೂಡ ಅಮರ. ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ನೀಡಲಿ ಎಂದು dharmapeetha ವಾಹಿನಿಯು ದೇವರಲ್ಲಿ ಪ್ರಾರ್ಥಿಸುತ್ತದೆ.